ನಾನು ಪದೇ ಪದೇ ಹೇಳಿದ್ದೇನೆ ರಾಜ್ಯ ಸರ್ಕಾರ ಮೊದಲು ಖರೀದಿ ಮಾಡಿ ನಂತರ ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಯಾವ ಹಣ ನೀವು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ ಕೇಂದ್ರ ಸರ್ಕಾರ ತಗೋಬೇಕು ಇದು ಇರ್ತಕ್ಕಂಥ ನಾನು ಎರಡು ಬಾರಿ ಮುಖ್ಯಮಂತ್ರಿ ಆಗಿ ಹಲವಾರು ಬಾರಿ ಇಂಥ ಸಮಸ್ಯೆಗಳು ಬಗೆಹರಿಸಿರುವುದು ಪ್ರಥಮ ಬಾರಿಗೆ ಮಾವಿನ ಬೆಲೆ ಕುಸಿತ ಆದಾಗ ಮಾರಾಟ ಮಾಡೋಕ್ಕಾಗದೇ ಇದ್ದಾಗ ಕೇಂದ್ರ ಸರ್ಕಾರದ ಮುಂದೆ ಹೋಗಲು ಅರ್ಜಿ ಹಿಡ್ಕೊಂಡು ನಾನು ಎಂದೂ ಸಹ ಎರಡು ಬಾರಿ ನಾನು ಮುಖ್ಯಮಂತ್ರಿಯಾಗಿ ಮಾವಿನ ಬೆಳೆ ಕುಸಿತ ಆದಾಗ ಬೆಲೆ ರಾಜ್ಯ ಸರ್ಕಾರ ದುಡ್ಡು ಕೊಟ್ಟೆ ನಾನು ಮುಖ್ಯಮಂತ್ರಿಯಾಗಿ ಇವರು ಕೇಂದ್ರ ಸರ್ಕಾರ ಅಂತ ಹೋದ್ರು ಕೇಂದ್ರ ಸರ್ಕಾರದಲ್ಲೂ ಪ್ರಥಮ ಬಾರಿಗೆ ಮಾವಿನ ಬೆಳೆಗೆ ಹಣ ಕೊಟ್ಟರು ನೀವು ಎಷ್ಟು ದಿನ ಹೀಗೆ ಸಂಘರ್ಷ ಮಾಡ್ಕೊಂಡು ಹೋಗ್ತೀರಿ ನಾನು ಹೇಳ್ತಾನೆ ಇದ್ದೀನಿ ನೂರು ಬಾರಿ ಹೇಳಿ ಸಂಘರ್ಷದಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಬರುತ್ತಲ್ಲ ಹೋಗಬೇಕು ಕನ್ವಿನ್ಸ್ ಮಾಡಬೇಕು ಇದು ಬಿಟ್ಟು ನೀವು ಪ್ರತಿನಿತ್ಯ ಕೇಂದ್ರ ರಾಜ್ಯ ಸರ್ಕಾರದ ಬಗ್ಗೆ ನಿಮ್ಮ ನಿಮ್ಮಲ್ಲಿ ಕಿತ್ತಾಡ್ತಾ ಕೇಳಿದ್ರೆ ಯಾರು ನಿಮ್ಮ ನಾವು ಅಷ್ಟು ಲಕ್ಷ ಕೋಟಿ ಕೇಂದ್ರ ಸರ್ಕಾರದ ಜಿ ಎಸ್ ಟಿ ಹಣ ಕಟ್ತಾ ಇದ್ದೀವಿ ಕಟ್ತಿದ್ದೀವಪ್ಪ ಜನ ಕಟ್ತಾರೆ ನಿಜವನ್ನ ಕಟ್ತಾ ಇರೋರು ಜಿ ಎಸ್ ಟಿ ಸಿಸ್ಟಮು ಬಂದ ಮೇಲೆ ಹೌದು ಹೆಚ್ಚಿನ ರೀತಿಯಲ್ಲಿ ಇವತ್ತು ಹಣ ಸಂಗ್ರಹ ಆಗ್ತಾ ಇದೆ ನಮ್ಮ ನಿರೀಕ್ಷೆಗೂ ಮೀರಿ ಅದು ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಪ್ರತಿ ವರ್ಷ ಏರ್ತದೆ ಪ್ರತಿ ತಿಂಗಳು ಇವತ್ತು ಈ ಫೈನಾನ್ಸ್ ಕಮಿಷನ್ ಬಗ್ಗೆ ನೀವೇನು ಹೇಳ್ತೀವಿ ಈ ಫೈನಾನ್ಸ್ ಕಮಿಷನ್ ಅಂತಕ್ಕಂಥದನ್ನ ರಚನೆ ಮಾಡಿದಾರೆ ಯಾರು ತವರಲ್ಲಿ ಅವರು ಇದ್ದಾಗಲೇ ಫೈನಾನ್ಸ್ ಕಮಿಷನ್ ರಚನೆ ಮಾಡಿದ್ದು ಅವ್ರ ಕಾಲದಲ್ಲೇ ಕೆಲವು ಗೈಡ್ ಲೈನ್ಸ್ ನ ತಂದಂಥದ್ದು ಆ ಗೈಡ್ ನಲ್ಲಿ ನಮಗಾಗ್ತಕ್ಕಂಥ ಅನಾಹುತ ಏನಿದೆ ಅದಕ್ಕೂ ಚರ್ಚೆ ಮಾಡಿ ಸರಿಪಡಿಸ್ಬಿಡಿ ಕೇಂದ್ರ ಸರ್ಕಾರ ಬೇಗ ಏನಾಗಿದೆ ಅದರಿಂದ ಇವತ್ತು ರಾಜ್ಯ ಸರ್ಕಾರ ಮತ್ತು ವಿರೋಧ ಪಕ್ಷಗಳು ಎರಡಕ್ಕೂ ನಾನು ಮನವಿ ಮಾಡಿದ್ದೇನೆ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ ಒಂದು ಸದನದಲ್ಲಿ ರಾಜ್ಯದ ಸಮಸ್ಯೆಗಳಿಗೆ ಉತ್ತಮವಾದಂತ ರೀತಿಯ ಒಂದು ಚರ್ಚೆಗಳಾಗಬೇಕು ಅನ್ನೋದು ಜನತೆ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಿ ಮಾಧ್ಯಮದ ಸ್ನೇಹಿತರೇ ನಿರೀಕ್ಷೆ ಇಟ್ಕೊಂಡಿದ್ದೀರಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಳ್ಳಿರ್ತಕ್ಕಂಥದ್ದನ್ನ ಎರಡು ಸದನದ ಎರಡು ಕಡೆಗೂ ನೂರಾರು ನ್ಯೂನ್ಯತೆಗಳನ್ನು ಮಾಡಿರ್ತಕ್ಕಂಥ ತಪ್ಪುಗಳನ್ನ ಜನಮಾನಸದಿಂದ ಮರಿಬೇಕು ಅದಕ್ಕೆ ಈ ದೊಡ್ಡ ಮಟ್ಟದ ಪ್ರಚಾರ ಕೊಟ್ಟರೆ ನಂಟು ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳನ್ನ ಮುಚ್ಚಿಕೊಳ್ಳಿ ನಡೀತಾ ಇದೆ ಅದು ಒಂದು ಇವರಿಗೆ ಏನು ಸಾಧನೆ ಆಗುತ್ತೆ ನನಗೆ ಅವರ ರಿಯಾಕ್ಷನ್ಗಳಿಗೆ ಉತ್ತರ ಕೊಡಬೇಕಂತ ಅನವಶ್ಯಕ ಅವರಿಂದ ನನಗೆ ಸರ್ಟಿಫಿಕೇಟ್ ಇಲ್ಲ ಮಂಡ್ಯ ಜಿಲ್ಲೆಗೆ ಏನ್ ಮಾಡಬೇಕು ಅಂತಕ್ಕಂಥಕ್ಕೆ ಕೇಂದ್ರದಲ್ಲಿ ನಾನು ಇಂದಿಗೂ ಇನ್ನೂ ಮೂರು ವರ್ಷದ ಅವಧಿ ಇದೆ ಮಂಡ್ಯ ಜಿಲ್ಲೆಗೆ ಏನ್ ಮಾಡ್ಬೇಕು ಅನ್ನೋದು ಅವರಿಂದ ನಾನು ಹೇಳಬೇಕಾಗಿಲ್ಲ ನನಗೂ ಸ್ವಲ್ಪ ಪರಿಜ್ಞಾನ ಇದೆ ಜನತೆಯ ನಿರೀಕ್ಷೆ ಇದೆ ಆ ನಿರೀಕ್ಷೆಯನ್ನ ತಲುಪಲಿಕ್ಕೆ ನಾನು ಏನ್ ಮಾಡ್ಬೇಕು ಕರ್ತವ್ಯ ಏನ್ ಮಾಡ್ಬೇಕು ಅದ್ ಮಾಡಣತೆ ಅವ್ರಿಗೆ ನಾನು ಉತ್ತರ ನೇರವಾಗಿ ಅರ್ಜಿ ಹಾಕ್ಬೋದಾಗಿತ್ತು ಆದ್ರೆ ನಾನೇ ಮುಖ್ಯಮಂತ್ರಿಗಳಿಗೆ ಉತ್ತರ ಬರ್ದಿದ್ದೀನಿ ಈಗ ಮುಖ್ಯಮಂತ್ರಿಗೆ ಗೊತ್ತರ ಬರೆದು ಆಗಿ ಪಾಪ ಇವ್ರ ಆಸೆ ನೆರವೇರಿಸ್ಬೇಕಲ್ಲ ಇವ್ರ ಆಸೆ ನೆರವೇರಿಸೋಕ್ಕೋಸ್ಕರಲೇ ನನ್ನದೇ ಆದಂಥ ಇಲಾಖೆಯಲ್ಲಿ ಐನೂರು ಕೋಟಿ ರೂಪಾಯಿಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಇಶ್ಯೂಗೆ ಈಗಾಗಲೇ ನಾನು ಚಾಲನೆ ಕೊಟ್ಟಿದ್ದೇನೆ ಮುಖ್ಯಮಂತ್ರಿಗಳಿಗೆ ಗೊತ್ತರೂ ಬರೆದಿದ್ದೀನಿ ಆದೇಶ ಜಿ ಓಯ ಇಶ್ಯೂ ಮಾಡಿದ್ದೀವಿ ಆ ಒಂದು ನಾವೊಂದು ಎರ್ ಒಂದು ಯೂನಿಟ್ ನಾಕ್ಲಿಕ್ಕೆ ಆ ಆದೇಶ ಮುಖ್ಯಮಂತ್ರಿ ಕಾಫಿ ತಲುಪಿಸುದೇವೆ ಏನ್ ಉಲ್ಲೇಖ ಜಾಗ ಕೊಡಿ ಅಂತ ಹೇಳಿದ್ರು ಎ ಆರ್ ಐ ಕೇಂದ್ರ ಸರ್ಕಾರದ ಹೆವಿ ಇಂಡಸ್ಟ್ರಿಯ ಸ್ವಾಧೀನದಲ್ಲಿರ್ತಕ್ಕಂಥ ಸಂಸ್ಥೆ ಆ ಸಂಸ್ಥೆಗೆ ಜಾಗ ಕೊಡಿ ಅಂತ ಹೇಳಿ ಕೇಂದ್ರದ ಜವಾಬ್ದಾರಿಯುತವಾದಂತ ಮಂತ್ರಿಯಾಗಿ ಪತ್ರ ಬರೆದಿರೋದು ನನ್ನ ಇಲಾಖೆಯಿಂದಲೇ ಮಾಡ್ತೀವಿ ನಾನ್ ಬರದಿ ಇನ್ಯಾರ್ ಕೇನ್ ಬರ್ಸ್ತೀರಿ ಬಂದು ಹೇಳ್ತಾರೆ ನಿಮ್ಮ ಹತ್ರ ಅಲ್ಲೆಲ್ಲ ನೂರ ಎಕರೆ ಕೊಡೋ ಇವ್ರ ಎಮ್ ಎಲ್ ಎಳಗ್ ಕೊಡಪ್ಪ ಅವರಿದೆಯಾ ನೂರ ಎಕರೆ ಇನ್ನೂರು ಎಕರೆ ಲ್ಯಾಂಡ್ ಕೊಡಿನೆಟ್ ಅಲ್ಲಿ ಇಟ್ಟು ಇದು ಮಾಡ್ಕೊಡ್ತೀವಿ ಪ್ರೊಸೀಜರ್ ಇದೆಯಲ್ಲ ಕೆ ಡಿ ಅಲ್ಲಿಂದ ತೀರ್ಮಾನಗಳಾಗುತ್ತಲ್ವಾ ಒಂದು ಒಂದು ಪ್ರಶ್ನೆ ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ನಾನು ಹಲವಾರು ಮೀಟಿಂಗ್ ಮಾಡಿದಾಗ ನಿಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ್ರು ಲ್ಯಾಂಡ್ ಹುಡುಕ್ಬೇಕು ಸರ್ ಲ್ಯಾಂಡ್ ಇಲ್ಲ ಲ್ಯಾಂಡ್ ಇಲ್ಲ ಅಂತ ಹೇಳ್ಕೊಂಬಂದರು ಈಗ ಒಂದು ರಾಜಕೀಯ ಮಾಡ್ತಾ ಇದ್ದಾರೆ ಅವರು ರಾಜಕೀಯ ಮಾಡಿ ನನಗೆ ಅವ್ರಿಗೆ ಉತ್ತರ ಕೊಡಲ್ಲ ಮಂಡ್ಯ ಜಿಲ್ಲೆಯಲ್ಲಿ ಯಾವ ಭಾಗದಲ್ಲಿ ನೀವು ಕೆ ಡಿ ಬಿ ಒಂದು ಇಂಡಸ್ಟ್ರಿಯಲ್ ಲೇಔಟ್ನ ಮೊದಲು ತೆಗಿಬೇಕಲ್ಲ ನೀವು ಇಂಡಸ್ಟ್ರಿಯಲ್ ಲೇವರ್ ಫಾರ್ಮ್ ಮಾಡಿ ಆಮೇಲೆ ಬರ್ತಾರೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು ನನಗೆ ಈಗ ನಾನು ಯಾವ ರೇರ ಮ್ಯಾಗ್ನೆಟ್ನ ಪ್ರೊಡಕ್ಷನ್ ಮಾಡ್ತಕ್ಕಂಥದ್ದಕ್ಕೆ ಏನು ಕೇಳಿ ನಮ್ಮ ಇಲಾಖೆಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಮೊನ್ನೆ ಸ್ಟೇಕ್ ಹೋಲ್ಡರ್ಸ್ ಮೀಟಿಂಗ್ ಮಾಡಿದ್ದೀನಿ ಸುಮಾರು ಇಪ್ಪತ್ತಾರು ಕಂಪನಿಗಳನ್ನ ಕರೆಸಿದ್ದೆ ಮೀಟಿಂಗ್ ಮಾಡಿದ್ದೀನಿ ಮೂರು ಗಂಟೆ ಈಗ ಒಂದು ಹದಿನೈದು ನಿಮ್ಸ್ ಐದು ಜನಕ್ಕೆ ನಾವು ಟೆಂಡರ್ನಲ್ಲಿ ಅಪ್ರೂವ್ ಮಾಡ್ತಾ ಇದ್ದೇವೆ ಬಿಟರ್ಸ್ನ ಕರ್ನಾಟಕದವ್ರದೇ ಒಂದು ಯುವಕರ ಒಂದು ಸಂಸ್ಥೆ ಮೋಟ್ರ್ಗಳನ್ನು ತಯಾರು ಮಾಡ್ತಾ ಇದ್ದಾರೆ ಅವರು ಮೋಟ್ರ್ ಇಂಜಿನ್ಗಳಲ್ಲಿ ಅವರು ಈ ರೇರ್ಅರ್ತ್ ಮ್ಯಾಗ್ನೆಟ್ನ ಪ್ರೊಡಕ್ಷನ್ಗೆ ಗೆ ನಮಗೊಂದು ಅವಕಾಶ ಕೊಡಿ ನಮ್ಗೆ ಆಸ್ಟ್ರೇಲಿಯಾದಿಂದ ರಾ ಮೆಟೀರಿಯಲ್ ತರಿಸತಕ್ಕಂಥದ್ದು ಎಲ್ಲ ನಮ್ಗೆ ಸ್ವಲ್ಪ ಈಗ ಒಂದು ಮಾತುಕತೆ ನಡೆಸ್ತಾ ಇದ್ದೀವಿ ಅಂತಕ್ಕಂಥದ್ದು ಪ್ರಸ್ತಾಪ ತೊಂದರು ನಾನು ಅವರಿಗೆ ಏನಾದರೂ ಮಾಡಿ ಮಂಡ್ಯದಲ್ಲಿ ಹಾಕಿದ್ರೆ ನಾನು ಎಲ್ಲ ರೀತಿ ಸಹಕಾರ ಕೊಡ್ತೀನಪ್ಪ ಅಂದರೆ ಏನು ಹೇಳಬೇಕು ಅವರು ಸರ್ ಕರ್ನಾಟಕದಲ್ಲಿ ಉಪಯೋಗ ಉಪಯೋಗಕ್ಕೆ ಬರೋಲ್ಲ ಸರ್ ಮಾಡೋಕ್ಕಾಗಲ್ಲ ನೀವೇನಾದರೂ ಮಾಡಿ ಚಂದ್ರಬಾಬು ನಾಯ್ಡು ಅವರು ಹೇಳಿ ನಮಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಭೂಮಿ ಕೊಡಿಸಿದ್ರೆ ನಮಗೆ ವಿಶಾಖಪಟ್ಟಣದ ಕೋರ್ಟ್ ಇದೆ ನಾವು ಪ್ರೊಡಕ್ಷನ್ ಮಾಡಿದ್ದು ಬೇರೆ ಕಡೆಗೆ ರಫ್ತು ಮಾಡೋದಕ್ಕೆ ಬೇರೆ ಕಡೆಯಿಂದ ರಾ ಮೆಟೀರಿಯಲ್ನ ಆಮದು ಮಾಡ್ಕೊಳ್ಳೋದಿಕ್ಕೆ ಕೋರ್ಟ್ಗಳಿಂದ ನಮ್ಗೆ ಅನುಕೂಲ ಆಗುತ್ತೆ ನಮ್ಗೆ ಅಲ್ಲ ಜಾಗ ಕೊಡಿಸಿ ಸರ್ ಏನು ಸಮಸ್ಯೆ ಸರ್ ಈ ದರಿದ್ರ ಸರ್ಕಾರ ಕೇಳಿ ಏನು ಸಮಸ್ಯೆ ಅಂತೇಳಿ ನನ್ನೆಲ್ಲ ಕೇಳೋದು